ವ್ಯಕ್ತಂ ವ್ಯಾಪ್ತಂ ಸಗುಣಗಣತೋ ದೇಶತಃ ಕಾಲತಶ್ಚ ಭೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ತಾನಾಥ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ. ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂತಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಪದಾಶ್ರಯ. ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ತುಳಸಿ ಎತ್ತಿಗೆ ಚೇಂಜ್ ಇದ್ದು. ಮಾಲೆನೆ ಕೊಳ್ಪೆ. ಓಂ. ದಶಕೋಟಿ ಸಹಸ್ರೈತು ವೃತ ಶತಬಲಿರ್ಬಲಿ ಕೋಸಲೇಂದ್ರ ವಂದೇಥ ಪನಸೋ ದಶಕೋಟಿಭಿಃ. ಹಿಂದಿನ ಪದ್ಯಗಳಲ್ಲೆಲ್ಲ ಹೆಚ್ಚಿನ ಬಲದ ಪರಿಚಯವನ್ನೇ ಕೊಡ್ತಾ ಬಂದ್ರು. ಬೇರೆ ಬೇರೆ ಕಪಿಗಳ ಬಲ ಎಷ್ಟಿತ್ತು ಅನ್ನೋದನ್ನೇ ಪರಿಚಯ ಮಾಡ್ತಾ ಬಂದ್ರು. ಮತ್ತೆ ಈಗ ಮುಂದೆ ಹೇಳ್ತಾ ಇದ್ರೆ ದಶಕೋಟಿ ಸಹಸ್ರೈಸ್ತು ಅಂದ್ರೆ ಸಹಸ್ರ ಕೋಟಿ, 10,000 ಕೋಟಿ ಸೈನ್ಯವನ್ನ ಶತವಲಿ ಅನ್ನುವಂತಹ ಒಬ್ಬ ಅತ್ಯಂತ ಬಲಿಷ್ಠನಾದ ಕಪಿ ಸೇನೆಯನ್ನ ತಗೊಂಡ್ ಬಂದಿದ್ದಾನೆ. ಶತವಲಿ ಅಂತ ಅವನ ಹೆಸರು. ಶತವಲಿ ಅನ್ನುವಂತಹ ಒಬ್ಬ ಕಪಿ 10,000 ಕೋಟಿ, 10,000 ಕೋಟಿ ಸೈನ್ಯವನ್ನ ಹೊತ್ತು ಬಂದಿದ್ದಾನೆ. ಶತವಲಿ ಅನ್ನೋದು ರಾಮಾಯಣದಲ್ಲೂ ಬಂದಿದೆ. ಕೋಟಿ ಸಹಸ್ರೈಹಿ ದಶಭಿಃ ಶ್ರೀಮಾನ್ ಪರಿವೃತಸ್ತದಾ ವೀರ ಶತವಲಿರ್ನಾಮ ವಾನರಃ.
ಪ್ರತ್ಯದೃಶ್ಯತ ಅನ್ನುವ ಮಾತು ಅಲ್ಲಿ ರಾಮಾಯಣದಲ್ಲಿ ಬಂದಿದೆ. ಇನ್ನು ಕೋಸಲೇಂದ್ರನನ್ನ ನಮಸ್ಕರಿಸಿ ಮತ್ತೊಬ್ಬ 10 ಕೋಟಿ ಸೈನ್ಯವನ್ನ ಹೊತ್ತುಕೊಂಡು ಬಂದ. ಅವನ ಹೆಸರು ಪನಸ ಅಂತ. ಗಂಧಮಾದನ, ಪನಸ ಅಂತ ಒಂದಿಷ್ಟು ಜನ ಕಪಿವೀರರೆಲ್ಲ ಇದ್ರು. ಅದರಲ್ಲೂ ಪನಸ ಅಂತ ಅನ್ನುವನು 10 ಕೋಟಿ ತಂದ್ರೆ, ಇನ್ನೊಬ್ಬ 10,000 ಕೋಟಿ ಸೈನ್ಯವನ್ನ ಶತವಲಿ ಅನ್ನುವನು ತಂದ. ದಶಕೋಟಿ ಸಹಸ್ರೈಸ್ತು ಸಹಸ್ರೈಹಿ ತೃತೀಯ ವಿಭಕ್ತಿ ಬಹುವಚನ, ತು ಅವ್ಯಯ, ವೃತಃ ಕ್ತ ಪ್ರತ್ಯಯಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕವಚನ, ಶತವಲಿಹಿ ಪುಲ್ಲಿಂಗ ಪ್ರಥಮ ಏಕ ಇಕಾರಾಂತ ಪುಲ್ಲಿಂಗ, ಬಲಿ ನಕಾರಾಂತ ಬಲಿ ಬಲಿನೌ ಬಲಿನಃ ಅಂತ ಶಬ್ದ, ಕೋಸಲೇಂದ್ರಂ ದ್ವಿತೀಯ ವಿಭಕ್ತಿ ಏಕವಚನ, ಕೋಸಲಸ್ಯ ಇಂದ್ರಃ ಕೋಸಲೇಂದ್ರಃ ದ್ವಿತೀಯ ವಿಭಕ್ತಿ ಏಕವಚನ, ವವಂದೇ ವಂದತೆ ವಂದೇತೆ ವಂದತೆ ವಂದೇತೆ ವಂದಂತೆ ಅದು ಲಟ್ಟಾದ್ರೆ ವವಂದೇ ವವಂದಾತೆ ವವಂದಿರೆ ಅಂತ ಲಿಟ್ ಪ್ರಥಮ ಏಕ, ಅಥ ಅವ್ಯಯ ಪನಸಃ ಪುಲ್ಲಿಂಗ ಪ್ರಥಮ ಏಕ, ದಶಕೋಟಿಭಿಃ ಪುಲ್ಲಿಂಗ ತೃತೀಯ ವಿಭಕ್ತಿ ಬಹುವಚನ. ಮುಂದೆ ಮತ್ತೊಬ್ಬ ಕಪಿ ಹೇಗೆ ಬಂದ ಅನ್ನೋದನ್ನು ಹೇಳುತ್ತಿದ್ದಾರೆ. ಯಾರಿದ್ದಾರೆ ಓದ್ಲಿಕ್ಕೆ? ನವನಿಧಿಯವರು ಹೇಳಿ, ಆಮೇಲೆ ಚೈತನ್ಯ ಅವರು ಹೇಳಿ, ಆಮೇಲೆ ವೈಷ್ಣವಿಯವರು ಹೇಳಿ. ಪಿತಾ ಹನುಮತ ಶ್ರೀಮಾನ್ ಸರ್ವವಾನರ ಪಿತಾ ಹನುಮತ ಶ್ರೀಮಾನ್. ಕೇಳಿಸ್ತಿದ್ಯಾ? ಪಿತಾ ಹನುಮತ ಶ್ರೀಮಾನ್. ಪಿತಾ ಹನುಮತ ಶ್ರೀಮಾನ್ ಸರ್ವವಾನರ ಸತ್ತಮಃ.
ಪಿತಾ ಹನುಮತಃ ಶ್ರೀಮಾನ್ ಸರ್ವವಾನರಸತ್ತಮಃ. ಪಿತಾ ಹನುಮತಃ ಶ್ರೀಮಾನ್ ಸರ್ವವಾನರಸತ್ತಮಃ.
ಕೇಸರಿ ಸೂರ್ಯ ದೀಪ್ತಾಸ್ಯಃ.
ಕೇಸರಿ ಸೂರ್ಯದೀಪ್ತಾಸ್ಯಃ. ಕೇಸರಿ ಸೂರ್ಯದೀಪ್ತಾಸ್ಯಃ.
ಪ್ರಾಯಾದ್ ಬಹುಬಲೈರ್ವೃತಃ.
ಪ್ರಾಯಾದ್ ಬಹುಬಲೈರ್ವೃತಃ. ಪ್ರಾಯಾದ್ ಬಹುಬಲೈರ್ವೃತಃ.
ಹನುಮತಃ ಪಿತಾ ಕೇಸರಿ ಅಂತ ಅವನ ಹೆಸರು. ಶ್ರೀಮಾನ್ ಅತ್ಯಂತ ಕಾಂತಿಯಿಂದ ಕೂಡಿದವ, ಅತ್ಯಂತ ಲಕ್ಷಣದಿಂದ ಕೂಡಿದವ. ಸರ್ವ ವಾನರ ಸತ್ತಮ, ವಾನರರಲ್ಲೇ ಅತ್ಯಂತ ಹಿರಿಯ, ಹಿರಿಯ ಅಂದ್ರೆ ವಯಸ್ಸಿನಿಂದಲೂ ಅನುಭವದಿಂದಲೂ ಅತ್ಯಂತ ಹಿರಿಯ. ಸರ್ವ ವಾನರ ಸತ್ತಮ, ವಾನರರಿಗೆಲ್ಲರಿಗೂ ಕೂಡ ಮೆಚ್ಚಿನವನು, ಜೊತೆಗೆ ಅವರಲ್ಲಿ ಹಿರಿಯನು. ಸರ್ವವಾನರ ಸತ್ತಮಃ ಹನುಮತಃ ಪಿತಾ ಶ್ರೀಮಾನ್ ಕೇಸರಿ ಸೂರ್ಯ ದೀಪ್ತಾಸ್ಯ, ದಗದಗನೆ ಉರಿಯುವ ನೇಸರನ ಬಣ್ಣವನ್ನ ಹೊತ್ತವ. ದೀಪ್ತ ಅಂದ್ರೆ ಮಧ್ಯಾಹ್ನದ ಸೂರ್ಯ ಅಂತ ಅರ್ಥ. ದೀಪ್ತ ಅನ್ನೋದು ತುಂಬ ತುಂಬಿಕೊಂಡು ಬೆಂಕಿಯ ಕೆಂಡದಂತೆ ಕಾಣುವಂತಹ ಸೂರ್ಯನ ಮುಖ, ಅಂದ್ರೆ ತುಂಬಾ ಕೆಂಪಗಿತ್ತು ಅಂತ ಅರ್ಥ. ಮೂತಿ ಕೆಂಪಿತ್ತು ಅನ್ನೋದನ್ನ ಸೂರ್ಯ ದೀಪ್ತಾಸ್ಯ. ಮತ್ತೆ ಅದ್ ಲಕ್ಷಣದಿಂದಲೂ ಕೂಡ ಸೂರ್ಯನ ಬೆಳಕಿನಂತೆ ಅತ್ಯಂತ ಬೆಳಕು ಚೆಲ್ಲುವಂಥದ್ದು. ಬಹುಬಲೈಹಿ ವೃತಃ, ಅನೇಕ ಅವರಿಗೆ ಕೊನೆಗೆ ಸಂಖ್ಯೆ ಹೇಳಲಿಕ್ಕೆ ಸಾಕಾಗ್ಲಿಲ್ಲ, ಅಂದ್ರೆ ಸಂಖ್ಯೆ ಸಿಗ್ಲಿಲ್ಲ. ಅದಕ್ಕೆ ಹಿಂದೆ ಹೇಳುವಾಗ 10,000 ಕೋಟಿ ಅಂತ ಅಂದ್ರಲ್ಲ, ಮತ್ತೆ ಮುಂದಿದ್ ಹೆಂಗ್ ಹೇಳುದು? ಲೆಕ್ಕ ಮಾಡಿದ ಅದಕ್ಕಿಂತಲೂ ಹೆಚ್ಚು. ಅದರಿಂದಾಗಿ ಬಹುಬಲೈಹಿ ಅತ್ಯಂತ ಹೆಚ್ಚಿನ ಸೇನೆಯ ಬಲವನ್ನ ಹೊತ್ತುಕೊಂಡು ಸುಗ್ರೀವನ ಆಜ್ಞೆಗೆ ಅನುಗುಣವಾಗಿ ಶ್ರೀರಾಮಚಂದ್ರನ ಸೇವೆಗೆ ಬಲದಿಂದ ಕೂಡಿದವನಾಗಿ ಪ್ರಾಯಾತ್ ರಾಮಚಂದ್ರನಲ್ಲಿಗೆ ಬಂದ. ಅಂದ್ರೆ ಅನೇಕ ಕಪಿಗಳು ತಮ್ಮ ತಮ್ಮ ಸೇನೆಯ ಬಲವನ್ನ ಹೊತ್ತುಕೊಂಡು ಸುಗ್ರೀವನ ಆದೇಶಕ್ಕೆ ಅನುಗುಣವಾಗಿ ಬಂದು ನಿಂತಿದ್ದಾರೆ ಅನ್ನೋದನ್ನು ಹೇಳ್ತಾ ಇದ್ರು. ಅದರಲ್ಲಿ ಹನುಮಂತನ ತಂದೆಯು ಕೂಡ ಎಲ್ಲಿಂದಲೋ ಸೇನೆಯನ್ನು ಹೊತ್ತುಕೊಂಡು ಬಂದ. ಅನೇಕೈಹಿ ಬಹುಸಾಹಸ್ರೈಹಿ ನರಾಣಾಂ ವಾನರಾಣಾಂ ಸಮನ್ವಿತ ಪಿತಾ ಹನುಮತ ಶ್ರೀಮಾನ್ ಕೇಸರಿ ಪ್ರತ್ಯದೃಶ್ಯತ ಅಂತ ರಾಮಾಯಣದ ಮಾತು. ಅನೇಕ ಬಹುಸಾಹಸ್ರೈಹಿ, ಬಹುಸಾಹಸ್ರಗಳು ಅನೇಕ, ಅಂತಹ ಸೈನ್ಯವನ್ನ ಹೊತ್ತುಕೊಂಡು ಕೇಸರಿ ವಾನರ ಸೈನ್ಯವನ್ನ ಹೊತ್ತುಕೊಂಡು ಬಂದ ಅನ್ನುವ ಮಾತು ಬಂದಿತು. ಪಿತಾ ಪುಲ್ಲಿಂಗ ಪ್ರಥಮ ಏಕ ಋಕಾರ ಅಂತ, ಪಿತಾ ಪಿತರೌ ಪಿತರಃ ಪಿತರಂ ಪಿತರೌ ಪಿತೃನ್ ಅಂತ ಶಬ್ದ ಆಗುತ್ತೆ. ಹನುಮತಃ, ಹನುಮತಃ ಷಷ್ಠಿ ವಿಭಕ್ತಿ ಏಕವಚನ. ಹನುಮಾನ್ ಹನುಮಂತೌ ಹನುಮಂತಃ ಹನುಮಂತಂ ಹನುಮಂತೌ ಹನುಮತಃ ಹನುಮತಃ ಹನುಮತೋಃ ಹನುಮತಾಂ. ಶ್ರೀಮಾನ್ ಮತ್ತೆ ಪುಲ್ಲಿಂಗ ಶ್ರೀಮತ್ ಶಬ್ದಃ ಪುಲ್ಲಿಂಗ ಪ್ರಥಮ ಏಕ. ಸರ್ವವಾನರ ಸತ್ತಮ, ಸರ್ವೇ ವಾನರಾಹ ಸರ್ವವಾನರಾಹ ಸರ್ವವಾನರೇಷು ಸತ್ತಮಃ ಸರ್ವವಾನರ ಸತ್ತಮಃ ಪುಲ್ಲಿಂಗ ಪ್ರಥಮ ಏಕ. ಕೇಸರಿ ಪುಲ್ಲಿಂಗ ಪ್ರಥಮ ಏಕ. ಸೂರ್ಯದೀಪ್ತಾಸ್ಯಃ, ದೀಪ್ತಃ ಸೂರ್ಯಃ ಸೂರ್ಯದೀಪ್ತಃ ಸೂರ್ಯದೀಪ್ತಸ್ಯ ಆಸ್ಯಃ ಇವ ಆಸ್ಯಂ ಇವ ಆಸ್ಯಂ ಯಸ್ಯ ಸಹ ಸೂರ್ಯದೀಪ್ತಾಸ್ಯಃ.
ದೀಪ ಮಧ್ಯಾಹ್ನದ ಸೂರ್ಯ.
ಸೂರ್ಯವತ್ ದೀಪ್ತಂ.
ದೀಪ ಅಂದ್ರೆ ಮಧ್ಯಾಹ್ನದ ಸೂರ್ಯ.
ದೀಪ್ತ ಅಂದ್ರೆ ಉರಿಯುವುದು ಅಂತ ಅರ್ಥ. ಸಾಮಾನ್ಯ ಬೆಳಗಿನದು ಉರಿಯುವುದಲ್ಲ, ಮಧ್ಯಾಹ್ನದ್ದು ಉರಿಯುವುದು. ಅದರಿಂದಾಗಿ ದೀಪ್ತ ಮಧ್ಯಾಹ್ನದ್ದು ಅಂತ ಶಬ್ದ ಅರ್ಥ ಅಲ್ಲ. ಬಿಸಿ ಜಾಸ್ತಿ ಇದೆ ಅನ್ನುವ ಕಾರಣ ಮಧ್ಯಾಹ್ನದ್ದು, ಅಂದಾಗ ಅದು ಮಧ್ಯಾಹ್ನದ ಹಾಗೆ ಅಂತ ಹೇಳುದು. ಸೂರ್ಯವತ್ ದೀಪ್ತಃ ಸೂರ್ಯದೀಪ್ತಃ ಸೂರ್ಯದೀಪ್ತ ಇವ ಆಸ್ಯಂ ಇವ ಆಸ್ಯಂ ಯಸ್ಯ ಸಹ ಸೂರ್ಯದೀಪ್ತಾಸ್ಯಃ. ಪುಲ್ಲಿಂಗ ಪ್ರಥಮ ಏಕ. ಪ್ರಾಯಾತ್ ಅಯಗತೌ ಲಂಗ್ ಪ್ರಥಮ ಏಕ ಪ್ರ ಉಪಸರ್ಗ. ಬಹುಬಲೈಹಿ ಬಹುಭಿಃ ಬಲೈಹಿ ಬಹುಬಲೈಹಿ ವೃತಃ ಕ್ತ ಪ್ರತ್ಯಯಾಂತ ಶಬ್ದಃ ಪುಲ್ಲಿಂಗ ಪ್ರಥಮ ಏಕ. ಚೈತನ್ಯವರು ಹೇಳಿ.
ಗೋಲಾಂಗೂಲೋ ಗವಾಕ್ಷೋಥ
ಗೋಲಾಂಗೂಲೋ ಗವಾಕ್ಷೋಥ ಗೋಲಾಂಗೂಲೋ ಗವಾಕ್ಷೋಥ.
ಪ್ರಾಪ್ತಃ ಕೋಟಿ ಸಹಸ್ರವಾನ್
ಪ್ರಾಪ್ತಃ ಕೋಟಿಸಹಸ್ರವಾನ್ ಪ್ರಾಪ್ತಃ ಕೋಟಿಸಹಸ್ರವಾನ್.
ಧೂಮ್ರೋ ದೃಶ್ಯತ ಧೂಮ್ರಾಕ್ಷ
ಧೂಮ್ರೋ ದೃಶ್ಯತ ಧೂಮ್ರಾಕ್ಷ ಧೂಮ್ರೋ ದೃಶ್ಯತ ಧೂಮ್ರಾಕ್ಷ.
ವೃಕ್ಷಕೋಟಿ ಸಹಸ್ರವಾನ್.
ವೃಕ್ಷಕೋಟಿಸಹಸ್ರವಾನ್ ವೃಕ್ಷಕೋಟಿಸಹಸ್ರವಾನ್.
ಗೋಲಾಂಗೂಲಃ, ಗೋಲಾಂಗೂಲ ಅಂದ್ರೆ ಕಪ್ಪು ಬಣ್ಣದ ಮುಖವುಳ್ಳಂತಹ ಕಪಿಗಳಿಗೆ ಗೋಲಾಂಗೂಲ ಅಂತ ಕರೀತಾರೆ. ಎರಡು, ಒಂದು ಮುಖ ಕಪ್ಪಿರುತ್ತೆ, ಎರಡನೇದು ಅದರ ಬಾಲ ಹಸುವಿನ ಬಾಲದಂತೆ ಗೊಂಡೆ ಬಾಲ, ತುಂಬಾ ಚಂದದ ಬಾಳೆಯ ಕೊನೆಯ ಭಾಗ ಹೇಗೆ ತುಂಬಿಕೊಂಡಿರುತ್ತೆ ಹಾಗೆ ತುಂಬಿಕೊಂಡಿರುವ ಗೊಂಡೆಯಂತಹ ಬಾಲ ಇರುವಂತಹ ಮಂಗಗಳಿಗೆ ಗೋಲಾಂಗೂಲ ಅಂತ ಕರೀತಾರೆ. ನಮ್ಮಲ್ಲಿ ಮುಜ್ಜು ಅಂತ ಕರೀತಾರೆ ಇಲ್ಲೆಲ್ಲ. ಅಂತಹ ಗೋಲಾಂಗೂಲ ಗವಾಕ್ಷ, ಅದರ ಜೊತೆಗೆ ಇನ್ನೊಬ್ಬ ಗವಾಕ್ಷ, ಅವನು ಕೋಟಿ ಸಹಸ್ರವಾನ್, ಸಹಸ್ರ ಕೋಟಿಯಷ್ಟು ಸೈನ್ಯವನ್ನ, ಕಪಿ ಸೈನ್ಯವನ್ನ ತಗೊಂಡು ಬಂದಿದ್ದಾನೆ. ಇನ್ನು ಇನ್ನೊಬ್ಬ ಬಂದಿದ್ದಾನೆ ಅದರ ಜೊತೆಗೆ ಧೂಮ್ರಹ, ಧೂಮ್ರ ಮತ್ತು ಧೂಮ್ರಾಕ್ಷ ಅಂತ ಇಬ್ರು. ಅದೃಶ್ಯತ, ಧೂಮ್ರನೂ ಕಾಣಿಸಿಕೊಂಡ, ಧೂಮ್ರಾಕ್ಷನೂ ಕಾಣಿಸಿಕೊಂಡ, ಇಬ್ರು ಕೂಡ ವೃಕ್ಷ ಕೋಟಿ ಸಹಸ್ರವಾನ್. ವೃಕ್ಷ ಅಂದ್ರೆ ಕರಡಿಗಳು, ಕರಡಿಗಳ ಕೋಟಿ ಸಂಖ್ಯೆಯ ಸೈನ್ಯವನ್ನ ಗವಾಕ್ಷ ಧೂಮ್ರಾಕ್ಷ ತಗೊಂಡ್ ಬಂದಿದ್ದಾನೆ. ಅದು ಧೂಮ್ರಹ ಅನ್ನೋದು ಧೂಮ್ರ ಬಣ್ಣ, ಧೂಮ್ರ ಬಣ್ಣದ ಧೂಮ್ರಾಕ್ಷ ಅಂದ್ರೆ ಸಾಮಾನ್ಯ ಕರಡಿಗಳ ಬಣ್ಣ ಸ್ವಲ್ಪ ಹಾಗೆ ಅಲ್ವಾ, ಕಪ್ಪು ಅಂತ ಮೇಲ್ನೋಟಕ್ಕಾದ್ರೆ ಅದು ಸ್ವಲ್ಪ ಬೂದಿ ಸೇರಿದ ಬಣ್ಣ ಇರುತ್ತೆ. ಒಬ್ಬ ಗವಾಕ್ಷ ಗೋಲಾಂಗುಲ ಜಾತಿಯವನು, ಅವನು ಕೋಟಿ ಸಂಖ್ಯೆಯ, ಸಹಸ್ರ ಕೋಟಿ ಸಂಖ್ಯೆಯ ಸೈನ್ಯವನ್ನ ತಂದಿದ್ದಾನೆ. ಗೋಲಾಂಗುಲ ಅಂದ್ರೆ ಗೊಂಡೆಯಂತಹ ಬಾಲವುಳ್ಳ ಕಪಿಗಳು, ಮುಜ್ಜು. ಅದರಲ್ಲಿ ಗವಾಕ್ಷ ಅಂತ ಅವನ ಹೆಸರು. ಅವನು ಸಹಸ್ರ ಕೋಟಿ ಸಂಖ್ಯೆಯ ಕಪಿಗಳನ್ನು ಹೊತ್ಕೊಂಡು ಬಂದಿದ್ದಾನೆ. ಇನ್ನೊಬ್ಬ ಧೂಮ್ರಾಕ್ಷ, ಅವನು ಧೂಮ್ರ ವರ್ಣದವನು, ಅವನು ಕರಡಿಗಳ ಸಹಸ್ರ ಕೋಟಿ ಸಂಖ್ಯೆಯ ಸೈನ್ಯವನ್ನ ರಾಮನಿಗಾಗಿ ತಂದಿದ್ದಾನೆ. ಎಲ್ಲಿತ್ತು ಈ ಕಿಷ್ಕಿಂದೆಯಲ್ಲಿ? ಅದಕ್ಕೆ ಕಿಷ್ಕಿಂದೆ ಅಂತ ಕರೀದು. ಕಿಷ್ಕಿಂದೆ ಅಂದ್ರೆ ಅಲ್ಲಿ ಎಲ್ಲಿರುತ್ತೆ ಅಂತ ಗೊತ್ತಾಗಲ್ಲ ಅಂತ. ಕಿಂ ಕಿಂ ದತ್ತೆ, ಏನಿದೆಯಪ್ಪ ಇದ್ರೊಳಗೆ, ಎಷ್ಟು ಹುಡುಕಿದ್ರು ಮತ್ತು ಮತ್ತು ಸಿಗ್ತಾ ಇರುತ್ತೆ. ಕೆಲವರು ಬ್ಯಾಗ್ ಇದ್ದ ಹಾಗೆ ಏನ್ ಕೇಳಿದ್ರು ಸಿಗುತ್ತೆ ಅದ್ರಲ್ಲಿ, ಬ್ರಹ್ಮಾಂಡವೇ ಅದ್ರೊಳಗಿರುತ್ತೆ. ಹಾಗೆ ಕಿಷ್ಕಿಂದೆ ಅನ್ನೋದು ಒಂಥರ ಬ್ರಹ್ಮಾಂಡ ಇದ್ದಾಗೆ ಎಲ್ಲ ಸಂಗತಿಗಳು ಅದ್ರೊಳಗೆ ತುಂಬಿಕೊಂಡಿತ್ತು ಅಂತ.
ಶ್ರೀ ವೈಷ್ಣವರು ಗವಯೋ ಗತವಾನ್ ರಾಮಂ. ವೈಷ್ಣವರು ಇಲ್ವಾ?
ಗವಯೋ ಗತವಾನ್ ರಾಮಂ ಗವಯೋ ಗತವಾನ್ ರಾಮಂ.
ವೃತೋ ದ್ವಾದಶ ಕೋಟಿಭಿಃ
ವೃತೋ ದ್ವಾದಶಕೋಟಿಭಿಃ ವೃತೋ ದ್ವಾದಶಕೋಟಿಭಿಃ.
ಷಷ್ಠಿಕೋಟಿ ವೃತಃ ಪ್ರಾಪ
ಷಷ್ಟಿಕೋಟಿವೃತ ಪ್ರಾಪ ಷಷ್ಟಿಕೋಟಿವೃತ ಪ್ರಾಪ.
ರಾಘವಂ ಗಂಧಮಾದನ.
ರಾಘವಂ ಗಂಧಮಾದನ ರಾಘವಂ ಗಂಧಮಾದನ.
ರಾಮಂ ದ್ವಾದಶ ಕೋಟಿಭಿಃ ವೃತಃ ಗತವಾನ್. ದ್ವಾದಶ ಕೋಟಿಭಿಃ ವೃತಃ ಗವಯಃ ರಾಮಂ ವೃತವಾನ್. ರಾಮನನ್ನ ಬಂದು ಸೇರಿಕೊಂಡ. ಅವನೆಷ್ಟು ಅಂದ್ರೆ 12 ಕೋಟಿ ಸಂಖ್ಯೆಯ ಕಪಿಗಳನ್ನ ಹೊತ್ಕೊಂಡು ಬಂದಿದ್ದಾನೆ, ಕಪಿಗಳ ಸೇನೆಯನ್ನು ಹೊತ್ಕೊಂಡು ಬಂದಿದ್ದಾನೆ ಗವಯ. ಇನ್ನೊಬ್ಬ ಗಂಧಮಾದನ ಅಂತ, ಅವನು ಷಷ್ಟಿ ಕೋಟಿ ವೃತಃ, 60 ಕೋಟಿ ಸೈನ್ಯವನ್ನು ತಂದಿದ್ದಾನೆ. ಇದೆಲ್ಲ ಲೆಕ್ಕ ಹಾಕಿದ್ರೆ ಎಷ್ಟಾಗುತ್ತೆ ಗೊತ್ತಿಲ್ಲ. ಅದೇ ಒಂದಾದ್ಮೇಲೆ 60 ಸೊನ್ನೆ ಹಾಕುವಷ್ಟು ಸೈನ್ಯ ಅಂದ್ರೆ ಇದೇ ಇರ್ಬೇಕೆಲ್ಲ ಸೇರಿ. ಗಂಧಮಾದನಃ ರಾಘವಂ ಪ್ರಾಪ, 60 ಕೋಟಿ ಅಷ್ಟು ದೊಡ್ಡ ಸೈನ್ಯವನ್ನ ಹೊತ್ಕೊಂಡು ಬಂದಿದ್ದಾನೆ. ಗವಯೋ ಗತವಾನ್, ಗವಯಃ ಗತವಾನ್, ಗವಯೋ ಗತವಾನ್, ಉಕಾರಾದೇಶ ವಿಸರ್ಗ ಸಂಧಿ. ಗವಯಃ ಪುಲ್ಲಿಂಗ ಪ್ರಥಮ ಏಕ, ಗತವಾನ್ ತವತು ಪ್ರತ್ಯಯಾಂತ ಶಬ್ದಃ ಪುಲ್ಲಿಂಗ ಪ್ರಥಮ ಏಕ, ರಾಮಂ ದ್ವಿತೀಯ ಭಕ್ತಿ ಏಕವಚನ, ವೃತಃ ತಪ್ರತ್ಯಯಾಂತ ಶಬ್ದಃ ಪುಲ್ಲಿಂಗ ಪ್ರಥಮ ಏಕ, ದಶಕೋಟಿ ದ್ವಾದಶ ಕೋಟಿಭಿಃ ಸ್ತ್ರೀಲಿಂಗ ತೃತೀಯ ಭಕ್ತಿ ಬಹುವಚನ, ಷಷ್ಟಿಕೋಟಿ ವೃತಃ ಷಷ್ಟಿಕೋಟ್ಯಾ ವೃತಃ ಷಷ್ಟಿಕೋಟಿ ವೃತಃ ತಪ್ರತ್ಯಯಾಂತ ಶಬ್ದಃ ಪುಲ್ಲಿಂಗ ಪ್ರಥಮ ಏಕ, ಪ್ರಾಪ ಆಪ ಆಪಲ ವ್ಯಾಪ್ತೌ ಲಿಟ್ ಪ್ರಥಮ ಏಕ, ರಾಘವಂ ದ್ವಿತೀಯ ಭಕ್ತಿ ಏಕವಚನ, ಗಂಧಮಾದನಃ ಪುಲ್ಲಿಂಗ ಪ್ರಥಮ ಏಕ. ಅವನ ಹೆಸರದು ಗಂಧಮಾದನ ಅಂತ. ರಾಮಾಯಣದಲ್ಲಿ ತತಃ ಕಾಂಚನ ಶೈಲಾಭಃ ಗವಯಃ ನಾಮ ಯೂಥಪಃ ಆಜಗಾಮ ಮಹಾವೀರ್ಯಃ ಕೋಟಿಭಿಃ ಪಂಚಭಿರ್ವೃತಃ ಅಂತಿದೆ. ಇಲ್ಲಿ ನಾರಾಯಣ ಪಂಡಿತಾಚಾರ್ಯ ದ್ವಾದಶ ಕೋಟಿ ಅಂತ ಹೇಳ್ತಿದ್ದಾರೆ. ಅದರಿಂದ ಅದು ಶ್ಲೋಕ ಕೋಟಿ ದ್ವಾದಶ ದ್ವಾದಶ ಭಿರ್ವೃತ ಅಂತ ಬಹುಶಃ ಪಾಠವನ್ನ.
ಆಚಾರ್ಯ, ಅದು ಮುಜ್ಜಿದ್ದು ಬಣ್ಣ ಅಂತ ಹೇಳಿದ್ದದು ಗೋಲಾಂಗು, ಅದು ಸ್ವಲ್ಪ ಕಾಂಚನ ಬಣ್ಣ ಈ ವ್ಯತ್ಯಾಸ ಬರಲ್ಲ.
ಗೋಲ ಅಂಗುಲ ಅಂದ್ರೆ ಏನು ಅಂತನಾ?
ಅಂದ್ರೆ ಆಚಾರ್ಯ, ಈಗ ಮುಜ್ಜಿದ್ದು ಬಣ್ಣ ಚಿನ್ನದ
ಇಲ್ಲ, ಮುಖ ಕಪ್ಪು. ಹೌದು.
ಕಪ್ಪಲ್ವಾ ಇಲ್ಲಿ ಕಾಂಚನ
ಇಲ್ಲ ಇಲ್ಲ, ಇಲ್ಲಿ ಈ ಶ್ಲೋಕದಲ್ಲಿ ಏನು ಬರಲೇ ಇಲ್ಲ. ಎಲ್ಲಿದೆ
ರಾಮ ರಾಮ
ರಾಮಾಯಣದಲ್ಲ ಅದು ಗವಯನಿಗೆ ಹೇಳಿದ್ದು.
ಗವಯನೇ.
ಗವಯ ದ್ವಾದಶ ಕೋಟಿ ಕಪಿಗಳಷ್ಟೇ, ಏನು ಹೇಳಿಲ್ಲ.
ಕಾಂಚನ ಶೈಲಾಭ, ಬಂಗಾರದ ಬೆಟ್ಟದಂತೆ ಕಾಣುವ ಗವಯ ಅನ್ನುವವನು ಯೂಥಪ, ದೊಡ್ಡ ಸೈನ್ಯದ ನೇತೃ. ಅವನು 12 ಕೋಟಿಯಷ್ಟು ಸೈನ್ಯವನ್ನು ಹೊತ್ಕೊಂಡು ಬಂದ. ಇಲ್ಲೇನಿದೆ ಅಂದ್ರೆ ಪಂಚ ಕೋಟಿ ಬಿರ್ ಪಂಚಬಿರ್ ವೃತ ಅಂತಿದೆ, ಕೋಟಿ ದ್ವಾದಶ ಬಿರ್ ವೃತ ಅಂತ ಮೂಲ ಪಾಠ ಇರ್ಬೇಕು ಅಂತ. ಯಾರಿದ್ದಾರೆ? ಹಾ, ಭೂಷಣ್ ಅವರು. ಗಜಶ್ಚ ವೃಷಭಾಖ್ಯಶ್ಚ
ಗಜಶ್ಚ ವೃಷಭಾಖ್ಯಶ್ಚ ಗಜಶ್ಚ ವೃಷಭಾಖ್ಯಶ್ಚ
ಶರಭಸ್ತಥಾ
ಶಲಭಃ ಶರಭಸ್ತಥಾ ಶಲಭಃ ಶರಭಸ್ತಥಾ
ಪೃಥಕ್ ಪೃಥಕ್ ಕೋಟಿಯುತ
ಪೃಥಕ್ ಪೃಥಕ್ ಕೋಟಿಯುತ ಪೃಥಕ್ ಪೃಥಕ್ ಕೋಟಿಯುತ
ರಾಮಪಾದಮುಪಾಸತ.
ರಾಮಪಾದಮುಪಾಸತ ರಾಮಪಾದಮುಪಾಸತ.
ಎಲ್ಲರೂ ರಾಮನ ಪಾದವನ್ನು ಉಪಾಸಿಸಿದರು. ಯಾರೆಲ್ಲ? ಒಂದೊಂದು ಕೋಟಿ ಕೋಟಿ ಸಂಖ್ಯೆಯ ಸೈನ್ಯವನ್ನು ಹೊತ್ತುಕೊಂಡು ಬಂದಿದ್ದಾರೆ. ಒಬ್ಬ ಗಜ, ಇನ್ನೊಬ್ಬ ವೃಷಭ, ವೃಷಭಾಖ್ಯ ಅಂತ ಅದು ವೃಷಭನೆಂಬ ಹೆಸರಿನವನು ಅನ್ನುವ ಅರ್ಥದಲ್ಲಿ ವೃಷಭ ಅಂತ ಇನ್ನೊಬ್ಬ, ಇನ್ನೊಬ್ಬ ಶಲಭ, ಮತ್ತೊಬ್ಬ ಶರಭ. ಹೀಗೆ ಇವರೆಲ್ಲರೂ 4 ಜನ ಪೃಥಕ್ ಪೃಥಕ್, ಪ್ರತ್ಯೇಕ ಪ್ರತ್ಯೇಕವಾಗಿ, ಎಲ್ಲರೂ ಸೇರಿ 1 ಕೋಟಿ ಅಲ್ಲ, 5-6 ಪಾರ್ಟಿ ಸೇರಿ ರಾಜ್ಯಭಾರ ಮಾಡುವುದಲ್ಲ. ಮುಖ್ಯತಃ ಅವರವರದ್ದೇ ಒಂದೊಂದು ಕೋಟಿ ಸೈನ್ಯವನ್ನ ತಗೊಂಡ್ ಬಂದಿದ್ದಾರೆ. ಬಂದವರು ರಾಮಪಾದಂ ಉಪಾಸದ, ತಾವು ಅಷ್ಟು ದೊಡ್ಡ ಸೈನ್ಯ ತಗೊಂಡ್ಬಂದಿದ್ದೇವೆ ಅಂತ ತಮ್ಮ ಇದು ನಾವು ಬೆಂಬಲಿಗರಾಗಿ ಸಪೋರ್ಟ್ ಮಾಡ್ತಾ ಇದ್ದೇವೆ ಅಂದ್ರೆ ನಮ್ಮ ಸ್ಟೇಟಿಗೆ ಜಾಸ್ತಿ ನೀವು ಸಪೋರ್ಟ್ ಮಾಡ್ಬೇಕು, ಇಲ್ಲಾಂದ್ರೆ ನಾವು ಸಪೋರ್ಟ್ ವಾಪಸ್ ತಗೊಳ್ತೇವೆ ಅನ್ನುವ ಯಾವುದೇ ಬಿಗುಮಾನ ಇಲ್ಲದೆ ರಾಮನ ಪಾದಕ್ಕೆ ನಾವು ಸಮರ್ಪಣೆ ಮಾಡ್ತಾ ಇರೋದು, ರಾಮನಿಗೆ ನಮ್ಮಿಂದ ಏನು ಆಗ್ಬೇಕಾಗಿಲ್ಲ ಅನ್ನೋದು ಅದರಲ್ಲಿ ಬಹಳ ಮಂದಿ ದೇವತೆಗಳೇ ಹುಟ್ಟಿ ಬಂದದ್ದಾದ್ರಿಂದ ಗೊತ್ತಿದೆ. ಆದ್ರಿಂದ ಎಲ್ಲರೂ ಅಷ್ಟು ದೊಡ್ಡ ಸೇನೆ ಹೊತ್ಕೊಂಡು ಬಂದ್ರು, ಒಬ್ರು ಕೂಡ ನಮ್ಮ ಸೈನ್ಯವನ್ನ ತಗೊಂಡ್ ಬಂದ್ಮೇಲೆ ನಮ್ಮ ಕಡೆಯ ರಾಜ್ಯಕ್ಕೆ ನೀವು ಹೆಚ್ಚಿನ ಯೋಜನೆಗಳನ್ನು ಯೋಚನೆಗಳನ್ನು ಮಾಡ್ಬೇಕು ಅಂತ ಯಾರು ಆಕ್ಷೇಪ ಮಾಡ್ಲಿಲ್ಲ. ಬಂದು ಬಂದು ರಾಮನಿಗೆ ಶರಣಾದ್ರು, ರಾಮನ ಪಾದಕ್ಕೆ ಹೊರಗಿದ್ರು ಅನ್ನೋದನ್ನ ಹೇಳ್ತಿದ್ದಾರೆ ದೀಪ ಅವರು. ಮಹಾಂತೌ ಮೈಂದ ವಿವಿಧ ಮೈಂದ ವಿವಿಧೌ
ಮಹಾಂತೋ ಮೈಂದ ವಿವಿಧೋ ಮಹಾಂತೋ ಮೈಂದ ವಿವಿಧೋ
ಕೋಟಿ ಸಪ್ತದಶಾಷ್ಟ ಚ
ಕೋಟಿ ಸಪ್ತದಶಾಪ್ತ ಚ ಕೋಟಿ ಸಪ್ತದಶಾಷ್ಟ ಚ
ಪ್ರಕರ್ಷಂತೌ ಗತೌ ರಾಮಂ
ಪ್ರಕರ್ಷಂತೋ ಗತೋ ರಾಮಂ ಪ್ರಕರ್ಷಂತೋ ಗತೋ ರಾಮಂ
ರುಮಣ್ವಾನ್ ಕೋಟಿ ಸಂವೃತ.
ರುಮನ್ವಾನ್ ಕೋಟಿ ಸಂವೃತ ರುಮನ್ವಾನ್ ಕೋಟಿ ಸಂವೃತ.
ಇನ್ನಿಬ್ರು ಕಪಿವೀರರು ಬಂದ್ರು, ಮೈಂದ ಮತ್ತು ವಿವಿಧ ಅಂತ. ಅವನನ್ನ ದ್ವಿವಿಧ ಅಂತನೂ ಕೆಲವು ಕಡೆ ಕರೀತಾರೆ. ಅದೇನಾದ್ರೂ ಪಾಠದಲ್ಲಿ ಆ ಶಬ್ದ ಎರಡೂ ತರ ಇರ್ಬೋದು. ವಿವಿಧ ಅನ್ನೋದು ಇಲ್ಲಿ ಕರೆದ ಶಬ್ದ. ಮೈಂದ ಮತ್ತು ವಿವಿಧ ಅನ್ನುವ ಇಬ್ಬರು ವೀರರು ಒಬ್ಬ ಸಪ್ತ ದಶಾಷ್ಟಚ, ಸಪ್ತಕೋಟಿ ದಶಾಷ್ಟ, ಒಟ್ಟು ಇಬ್ರು ಸೇರಿ ಒಟ್ಟಿಗೆ ಬಂದದ್ದು. ಸಪ್ತ ದಶಾಷ್ಟ ಅಂತಂದ್ರೆ 25 ಕೋಟಿ ಸೈನ್ಯವನ್ನ ಮೈಂದ ವಿವಿಧರು ತಗೊಂಬಂದ್ರು. ಇವರು ರಾಮನಿಗೋಸ್ಕರ ಅಷ್ಟು ದೂರದಿಂದ ಬಂದಿದ್ದಾರೆ. ಮುಂದೆ ಕೃಷ್ಣನ ಕೈಯಲ್ಲಿ ಸಾಯ್ತಾರೆ, ಬಲರಾಮನ ಕೈಯಲ್ಲಿ, ಕೃಷ್ಣನಿಗೆ ವಿರೋಧ ಮಾಡಿ ಅಸುರಾವೇಶದಿಂದ. ಆದ್ರೆ ಒಂದು ಕಾಲದಲ್ಲಿ ರಾಮನನ್ನ ಅತ್ಯಂತ ಆಪ್ಯಾಯಮಾನವಾಗಿ ಕಂಡು ತಮ್ಮ ಸೇವೆಯನ್ನ ಕೊಟ್ಟವರು. ಕಾಲಾಂತರದಲ್ಲಿ ಹೋಗ್ತಾ ಹೋಗ್ತಾ ಸಹವಾಸ ಕೆಟ್ಟದಾದಾಗ ಅವರು ಕೂಡ ಪ್ರಭಾವಕ್ಕೊಳಗಾಗ್ತಾರೆ ಅನ್ನುವ ಹಾಗೆ ಕೃಷ್ಣನ ಕಾಲದಲ್ಲಿ ಪ್ರಾಣ ಬಿಡ್ತಾರೆ ಅವರಿಬ್ರು.
ಇವರು ಯಾರು ಯುದ್ಧ ಮಾಡುದು
ಅಂದ್ರೆ ಜರಾಸಂಧನ ಸಹವಾಸ. ಇವರಿಬ್ರು ಪ್ರಕರ್ಷಂತವು ಗತೌ ರಾಮಂ ಮಹಾಂತವು, ಇಬ್ಬರೂ ಬಹಳ ಗಟ್ಟಿ ಮುಟ್ಟು ಜನಗಳು. ಆಮೇಲೆ ತುಂಬಾ ಎತ್ತರಕ್ಕೆ ಆ ಕಾಲದಲ್ಲಿ ಅವರ ಹೆಸರು ಉತ್ತುಂಗಕ್ಕೆ ಏರಿತ್ತು, ಅವರ ಹೆಸರು ವಾಸಿಯಾಗಿತ್ತು. ಗತೌ ರಾಮಂ ಸೇರಿದ್ರು. ಆಮೇಲೆ ರುಮಣ್ವಾನ್ ಅನ್ನೋನೊಬ್ಬ ಕೋಟಿ ಸಂವೃತ, 1 ಕೋಟಿಯಷ್ಟು ಸೇನೆಯನ್ನು ಹೊತ್ತುಕೊಂಡ ರುಮಣ್ವಾನ್ ಅನ್ನುವ ಒಬ್ಬ ನಾಯಕನು ಕೂಡ ರಾಮನನ್ನು ಬಂದು ಸೇರಿಕೊಂಡ್ರು. ಹಿಂದೆ ಗಜಶ್ಚ ಗಜಃ ಚ ಗಜಶ್ಚ ಶ್ಚುತ್ವ ವೃಷಭಾಖ್ಯಶ್ಚ ವೃಷಭಃ ಇತಿ ಆಖ್ಯ ಯಸ್ಯ ಸಹ ವೃಷಭಾಖ್ಯಃ ಪುಲ್ಲಿಂಗ ಪ್ರಥಮ ಏಕ ಚ ಅವ್ಯಯ ವೃಷಭಾಖ್ಯಶ್ಚ ಶ್ಚುತ್ವ ಸಂಧಿ, ಎರಡೂ ಕೂಡ ಪುಲ್ಲಿಂಗ ಪ್ರಥಮ ಏಕ. ಗಜಃ ವೃಷಭಾಖ್ಯಃ ಶಲಭಃ ಶರಭಃ ಎರಡೂ ಕೂಡ ಪುಲ್ಲಿಂಗ ಪ್ರಥಮ ಏಕ. ತಥಾ ಅವ್ಯಯ ಶರಭಸ್ತಥಾ ಸಕಾರಾದೇಶ ವಿಸರ್ಗ ಪೃಥಕ್ ಪೃಥಕ್ ಅವ್ಯಯ. ಕೋಟ್ಯಾಯುತಃ ಯುತಾಃ ಕೋಟ್ಯಾಯುತಾಃ ಪುಲ್ಲಿಂಗ ಪ್ರಥಮ ಏಕ. ರಾಮಪಾದಂ ರಾಮಸ್ಯ ಪಾದಃ ರಾಮಪಾದಃ ಅಥವಾ ರಾಮಸ್ಯ ಎರಡು ಸೇರಿ ಪಾದಂ ಅಂತ ಹೇಳೋದು. ರಾಮಪಾದವನ್ನು ದ್ವಿತೀಯ ಭಕ್ತಿ ಏಕವಚನ. ಉಪಾಸತ ಲಂಗ್ ಪ್ರಥಮ ಏಕ ಆಸ ಉಪವೇಶನೆ. ಹಾಗೇನೆ ಮಹಾಂತೌ ಮೈಂದ ದ್ವಿವಿಧೌ ಎರಡು ಕೂಡ ಪುಲ್ಲಿಂಗ ಪ್ರಥಮ ದ್ವಿವಚನ. ಕೋಟೀಹಿ ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಬಹುವಚನ ಗಳನ್ನು ಸಪ್ತ ದಶಾಷ್ಟ, ದಶಾಷ್ಟ ಅನ್ನೋದು 18 ಅನ್ನೋ ಅರ್ಥದಲ್ಲಿ. ಪ್ರಕರ್ಷಂತೌ ಗತೌ ಎರಡು ಕೂಡ ಪುಲ್ಲಿಂಗ ದ್ವಿತೀಯ ಪ್ರಥಮ ವಿಭಕ್ತಿ ದ್ವಿವಚನ. ರಾಮಂ ದ್ವಿತೀಯ ವಿಭಕ್ತಿ ಏಕವಚನ. ರುಮಣ್ವಾನ್ ಪುಲ್ಲಿಂಗ ಪ್ರಥಮ ಏಕ. ಕೋಟ್ಯಾ ಸಂವೃತಃ ಕೋಟಿ ಸಂವೃತಃ ಪುಲ್ಲಿಂಗ ಪ್ರಥಮ ಏಕ.
ಯಾರಿದ್ದಾರೆ? ಮೇಘ ಅವ್ರು ಹೇಳಿ. ಬೃಹಸ್ಪತಿ ಸಮೋ ನೀತ್ಯಾ.
ಬೃಹಸ್ಪತಿ ಸಮೋ ನೀತ್ಯಾ. ಬೃಹಸ್ಪತಿ ಸಮೋ ನೀತ್ಯಾ.
ತಾರಾಧಿಪದ್ಯುತಿ.
ತಾರಸ್ತಾರಾಧಿಪದ್ಯುತಿಃ. ತಾರಸ್ತಾರಾಧಿಪದ್ಯುತಿಃ.
ವೃತಃ ಕೋಟಿ ಸಹಸ್ರೇಣ.
ವೃತಃ ಕೋಟಿ ಸಹಸ್ರೇಣ. ವೃತಃ ಕೋಟಿ ಸಹಸ್ರೇಣ.
ರಾಮೋಪಾಂತಮುಪೇಯಿವಾನ್.
ರಾಮೋಪಾಂತಮುಪೇಯಿವಾನ್. ರಾಮೋಪಾಂತಮುಪೇಯಿವಾನ್.
ಬೃಹಸ್ಪತಿ ಸಮಃ ತಾರಃ. ತಾರ ಅಂದ್ರೆ ತಾರಾ ಅನ್ನುವ ತಾರೆ, ಯಾರು ಬಾಲಿಯ ಹೆಂಡತಿಯ ಅಣ್ಣ, ಅವಳು ತಾರಾ, ಇವನು ತಾರಾ. ಈ ತಾರ ತಾರಾಧಿಪತಿ, ತಾರಾಧಿಪದ್ಯುತಿ. ಚಂದ್ರನ ತಾರಾಧಿಪ ಅಂದ್ರೆ ಚಂದ್ರ, ಚಂದ್ರನಂತೆ ಒಳ್ಳೆಯ ಕಾಂತಿಯಿಂದ ಕೂಡಿದವ ತಾರಾ. ಅವನು ಬೃಹಸ್ಪತಿ ಸಮಃ, ನೀತಿಯ ವಿಷಯದಲ್ಲಿ ಬೃಹಸ್ಪತಿ ಆಚಾರ್ಯರಿಗೆ ಸಮ. ಅಂಥವನು ವೃತಃ ಕೋಟಿ ಸಹಸ್ರೇಣ.
ಬೃಹಸ್ಪತಿ ತಾರ ಅವತಾರ.
ಹೌದಾ? ಅಲ್ಲ ಅನ್ಸುತ್ತೆ, ನೋಡ್ಬೇಕೇನು ಅಂತ ನೆನಪಾಗ್ತಿಲ್ಲ. ಹೌದಾ? ಇಲ್ಲ ಅನ್ಸುತ್ತೆ. ಇಲ್ಲ. ನೋಡ ನೆನಪು ಮಾಡ್ಕೊಂಡು. ಆದ್ರೆ ಅವನು ಬೃಹಸ್ಪತಿ ಸಮ ಅಂತ ಏನೇ ಆಗಿದ್ರು ಅವನ ನೀತಿ ತಪ್ಪಾಯ್ತು ಅಂತ ಮುಂದೆ ಹನುಮಂತ ತೋರಿಸ್ತಾನೆ. ಅವನು ಬೃಹಸ್ಪತಿ ಸಮ ಆಗಿದ್ರೆ ಆತರ ಎಡವಟ್ಟು ಮಾತಾಡ್ತಿರ್ಲಿಲ್ಲ. ಆದ್ರೆ ಎಲ್ರು ಹಾಗೆ ತಿಳ್ಕೊಂಡಿದ್ರು, ಎಲ್ರು ಹಾಗೆ ಕರಿತಿದ್ರು. ಅದ್ನಾಗೆ ಅವನು ಭಾರಿ ನೀತಿ ಗೊತ್ತಿರುತ್ತೆ, ದುರುಪಯೋಗ ಪಡಿಸ್ಕೊಂಡ ಅಂತ ಮುಂದಿನ ಕಥೆ ಗೊತ್ತಾಗುತ್ತೆ ನಮಗೆ. ಕೋಟಿ ಸಹಸ್ರೇಣ ತೃತೀಯ ಭಕ್ತಿ ಏಕವಚನ, ವೃತಃ ಪುಲ್ಲಿಂಗ ಪ್ರಥಮ ಏಕ, ರಾಮಸ್ಯ ಉಪಾಂತಂ ರಾಮೋಪಾಂತಂ ದ್ವಿತೀಯ ಭಕ್ತಿ ಏಕವಚನ, ಉಪೇಯಿವಾನ್ ಸೇರಿದನು ಅಂತ ಅರ್ಥ. ಉಪಾಂತ ಅಂದ್ರೆ ಹತ್ತಿರ ಅಂತ ಅರ್ಥ, ಉಪೇಯಿವಾನ್ ಅಂದ್ರೆ ಹೊಂದಿದನು. ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣ. ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ನಮಸ್ಕಾರಗಳು.
ಭಾಗವತ ಇದೆ ಆಚಾರ್ಯ?
ಏನ್ ಹೇಳಿ?
ಭಾಗವತ ಇದೆ ಆಚಾರ್ಯ?
ಹಾ, ಮಾಡೋಣ.
ಸರಿ.